ಹಾಯ್ ನಮಸ್ತೆ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಅಂದರೆ ಇಡ್ಲಿ ಮಾಡೋದನ್ನೇ ತೋರಿಸ್ತವ್ರೆ ಅನ್ಕೊಂಡ್ರೆ ಇದರಲ್ಲಿ ಏನೋ ಒಂದು ವೆರೈಟಿ ಐತೆ, ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟು ಇಡ್ಲಿ ಪಾತ್ರೆ ಏನಕ್ಕೆ ಮುಚ್ಚಿದ್ರು, ಇಡ್ಲಿ ಇಟ್ಟೆ ಬಿಟ್ಟು ನಿಲ್ವಲ್ಲ ಅನ್ಕೋತಾ ಇದ್ದೀರಾ, ಅದನ್ನೇ ಇರೋದು ಈಗ ಟಿಸ್ಟು. ಇವಾಗ ಅದನ್ನು ಚೆನ್ನಾಗಿ ನೀರು ಬಿಟ್ಟು ಫಸ್ಟ್ ಕಾಯಿಸ್ಬೇಕು, ಎಣ್ಣೆ ಹಚ್ಬಿಟ್ಟು. ಆಮೇಲೆ ಇದು ಇಡ್ಲಿ ಬಿಡೋದು ಈ ಥರ ಈ ಥರ ಬಿಟ್ಟು ಬೆಂದಾಗಿದೆ ನೋಡಿ. ಕೈಯಲ್ಲೇ ಯಾವ ಥರ ಬತ್ತಾದೆ ಅಂತ ಒಂದು ಸ್ವಲ್ಪನೂ ಅಂಟ್ಕೊತಾ ಇಲ್ಲ. ಫಸ್ಟು ನೀರು ಇಟ್ಬಿಟ್ಟು ಕಾಯಿಸಿ ಕೊಟ್ಟರೆ ಈ ಥರ ಚೆನ್ನಾಗಿ ಬರುತ್ತೆ. ಇಡ್ಲಿ ನೋಡಿ ಒಂದು ಸ್ವಲ್ಪ ಪಾತ್ರೆಗೂ ಅಂಟಿಲ್ಲ. ಅದು ನೋಡಿದೆ, ಅದಕ್ಕೆ ನಿಮ್ಮ ಮುಂದೆನೇ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಚಟ್ನಿ ಮಾಡಿದ್ದೆ. ಇವಾಗ ತಿಂಡಿ ಮುಗಿಸ್ಕೊಂಡೆ. ತಿಂಡಿ ಮುಗಿಸ್ಕೊಂಡು ನನ್ನ ಮಗ ಬಡ್ಕೊತಾ ಇದ್ದ ಅಂದ್ಬಿಟ್ಟು ಇಲ್ಲೇ ಫಾರಮ್ಗೆ ಕರ್ಕೊಬಂದೆ, ಆಡು ಮರಿ ತೋರ್ಸೋಣ ಅಂತ. ಹಾಲಿನ ಬಾಟ್ಲಿ ಏನು ಅವನಿಗೆ ಕುಡಿಸ್ತೀರಾ ಅಂದ್ಕೊಂಡ್ರೆ ಅವನಿಗೆ ಕುಡ್ಸಲ್ಲ. ಆಡು ಮರಿ ಹಾಕಿದೆ, ಮೂರು ಮರಿ ಹಾಕಿದೆ, ಅದಕ್ಕೆ ಹಾಲು ಸಾಲಲ್ಲ ಅಂದ್ಬಿಟ್ಟು ಅದು ಕುಡ್ಸೋಣ ಅಂತ ಅವ್ನ ಸಮಾಧಾನಕ್ಕೋಸ್ಕರ ಕರ್ಕೊಬಂದೆ. ಅವು ಕುಡಿಯೋಕ್ಕೂ ಅಲ್ಲ ಹೋದ್ರೂ ನಾವೇ ಗಿಡ್ದು ಬಾಯಿಗೆ ಕೊಟ್ಟು ಕುಡಿತಾ ಇದೆ. ಮೂರಕ್ಕೂ ಸ್ವಲ್ಪ ಸ್ವಲ್ಪ ಕುಡಿಸ್ತೀನಿ, ಅವ್ರ ಅಮ್ಮನ ಹಾಲು ಹಸಿ ಕುಡ್ಕೊತವೆ, ಸರಿ ಹೋಗುತ್ತೆ ಅಂದ್ಬಿಟ್ಟು ಅದಕ್ಕೆ ಬಾಟ್ಲಿ ಹಾಲು ಕುಡಿಸ್ತೀವಿ ಒಂದು ಸ್ವಲ್ಪ ಹಸುನಲ್ಲೇ. ಮೂರಕ್ಕೂ ಸ್ವಲ್ಪ ಸ್ವಲ್ಪ ಕುಡಿಸಿದಾಯಿತು. ಬಿಟ್ಟರು ಒಳಗಡೆ ಮತ್ತೆ ಮತ್ತೆ ಹಿಡ್ಕೊಂಡು ಬರ್ತಾನೆ ಅವನೇ ಅವನು. ಇವಾಗ ಮೂರೇ ಮೂರು ಕೋಳಿ ಉಳ್ದಿದ್ದು, ನೆನ್ನೆ ಎರಡು ಕೋಳಿ ಕುಯ್ದಿದ್ವಲ್ವ, ಇನ್ನು ಮೂರು ಉಳ್ದಿದ್ದು, ಅವಕ್ಕೆ ಮೇವು ಹಾಕೋಣ ನೀರು ಬಿಡೋಣ ಅಂದ್ಬಿಟ್ಟು ಆ ಪೈಪ್ಲೈನೆಲ್ಲ ತೆಗ್ದಾಕಿದ್ವಲ್ಲ ಕಸ ಬಚ್ಚಕ್ಕೆ ಅಂದ್ಬಿಟ್ಟು ಅದಕ್ಕೆ ನಾನೇ ಇಲ್ಲೇ ಇಡ್ತಾಯಿದ್ದೀನಿ ಪಿಂಕ್ಲರಿಗೆ. ನಾನು ಮುಗಿಸ್ಕೊಂಡು ಇವಾಗ ಬೇಸಿಗೆ ಆಗಿರೋದ್ರಿಂದ ಮಕ್ಕಳೆಲ್ಲ ಇದ್ವಲ್ವ, ಅವ್ರಿಗೆ ಜ್ಯೂಸ್ ಮಾಡಿಕೊಡೋಣ ಅಂದ್ಬಿಟ್ಟು ಎ ಬಿ ಸಿ ಜ್ಯೂಸ್ ಅಂತ ಮಾಡಿಕೊಡೋಣ ಅಂದ್ಬಿಟ್ಟು ಬಂದೆ. ನಾವು ಎ ಬಿ ಸಿ ಜ್ಯೂಸಿಗೆ ಕಟ್ ಮಾಡ್ಕೊಂಡೆಲ್ಲ ಅದು ಮಾಡಿಕೊಡ್ತಾ ಇದ್ದೀನಿ. ಚೆನ್ನಾಗಿ ಬಂದಿತ್ತು. ನನ್ನ ತಂಗಿ ಮಗ ಅವನು ಚೆನ್ನಾಗಿ ಕುಡಿತಿದ್ದ, ಇಷ್ಟ ಆಯಿತು ಅಂತ. ಹ್ಞೂ ಸೂಪರ್ ಅಂತ ಹೇಳ್ತಾನೆ. ನನ್ನ ಮಗಳು ಹಸಿ ಕುಡಿದ್ಲು. ನಮ್ಮ ಮನೆಯವ್ರಿಗೂ ಕೊಟ್ಟು ಅವರು ಸ್ವಲ್ಪ ಕುಡಿದ್ರು. ಅವ್ರಿಗೇನು ಇಷ್ಟ ಆಗಲಿಲ್ಲ, ಆದರೆ ನಾನು ಸ್ವಲ್ಪ ಕುಡಿದೆ. ಹಿಂಸೆ ಮಾಡಿಕೊಟ್ಟು ಅದಕ್ಕೆ ಕುಡಿದ್ರು, ಹಂಗೂ ಇಷ್ಟ ಆಗಲಿಲ್ಲ ಬಿಡು ಅಂದರು. ಇನ್ನು ಮಕ್ಕಳು ಕುಡಿತವೆ, ಅದು ದೊಡ್ಡವ್ರಿಗೇನು ಇಷ್ಟ ಆಗಲ್ಲ.
ಇನ್ನು ರಜೆ ಇರೋದ್ರಿಂದ ಇವ್ರದ್ದು ಆಟ ಆಡೋದೇ ಕೆಲಸ ಆಗೈತೆ. ಇದಾಗಿತ್ತು ಇವತ್ತಿನ ಬ್ಲಾಗು. ಇದೇ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ದಾನೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಆಟ ಆಡ್ತಾವ್ರ ಮಕ್ಳುಗಳು. ಹಾಂ, ನೀರ್ಗಂತ ಹೊಡಿತಾವಳೆ ಒಬ್ಳು, ಓಡಾಡಿಸ್ತಾವಳೆ. ಇದಾಗಿತ್ತು. ಟೇ thanks.